And this is very beautiful and useful window ನಮಗೆ. ನನ್ನ ಕೆಲಸ ಬೇಗ ಮುಗಿಬೇಕಲ್ಲ, ಸೊ ಅದಕ್ಕೊಂದು ಟೈಮ್ ಪೀಸ್ ಇಟ್ಕೊಂಡಿದ್ದೇನೆ. ಇದರಲ್ಲಿ ಊಟದ ಅಕ್ಕಿ ಅಂತ ಬರೆದಿಟ್ಕೊಂಡಿದ್ದೇನೆ. ಇದು ಸೇಮ್ ನನ್ನ ಹಸ್ಬೆಂಡ್ ಐಡಿಯಾ ಅಂತ ಹೇಳ್ದಲ್ಲ. Hi, hello friends, welcome to my channel, welcome to Bhava Loka. ಇವತ್ತು ನಾನು ನನ್ನ ಕಿಚನ್ ಟೂರನ್ನು ಮಾಡ್ತಾ ಇದ್ದೇನೆ. ಬನ್ನಿ, ನಮ್ಮ ಕಿಚನ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಹೇಗೆ ನಾನು ಅರೇಂಜ್ಮೆಂಟ್ ಮಾಡಿದೆ ನನ್ನ ಕಿಚನ್ನಲ್ಲಿ ಅಂತ ನಿಮಗೆ ಈಗ ತೋರಿಸ್ಕೊಡ್ತೇನೆ. ನೋಡಿ, ಇದು ನನ್ನ ಕಿಚನ್ ಎಂಟ್ರೆನ್ಸ್, ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಫಸ್ಟ್ ನನಗಿಲ್ಲಿ ಸಿಂಕ್ ಸಿಗ್ತದೆ. ಕಿಚನ್ನ ರೈಟ್ ಸೈಡಲ್ಲಿ ನಾವು ಫ್ರಿಜ್ ಇಟ್ಕೊಂಡಿದ್ದೇವೆ. ಫ್ರಿಜ್ಜನ ಮೇಲೆ ಇಲ್ಲಿ ಸ್ವಲ್ಪ ಆಯುರ್ವೇದಿಕ್ ಮೆಡಿಸಿನ್ಸ್ ಅದೆಲ್ಲ ಇಟ್ಕೊಂಡಿದ್ದೇವೆ. ಹಾಗೆ ಒಂದು ಮಗ್ಗಲ್ಲಿ ಅಗತ್ಯಕ್ಕೆ ಬೇಕಾದಂತಹ ಚೂರಿ, ಒಂದು ಪೆನ್ನು ಮತ್ತು ಕೆಲವು ಆಯಿಂಟ್ಮೆಂಟ್ಸ್ ಇಟ್ಕೊಂಡಿದ್ದೇನೆ. ಹಾಗೆ ಕತ್ರಿನೂ ಸಹ ಅದರ ಜೊತೆ ಇಟ್ಕೊಂಡಿದ್ದೇನೆ. ಇಲ್ಲಿ ಕತ್ರಿ ಇಟ್ಕೊಂಡಿದ್ದೇನೆ ನೋಡಿ. ಇನ್ನೊಂದಿದೆ, ಅದೇ ಕತ್ರಿ, ಒಂದು ಚೂರಿ. ಅದರ ಹಿಂದೆ ಒಂದು ಪ್ಲಾಸ್ಟಿಕ್ ಬೌಲ್ ಟೈಪ್ ಇದೆ, ಅದು ನೋಡಿ. ಅದರಲ್ಲಿ ತೊಳೆದಿಟ್ಟ ಹಣ್ಣುಗಳನ್ನೆಲ್ಲ ಹೀಗೆ ಇಟ್ಕೊಂಡಿದ್ದೇವೆ. ಮತ್ತು ನಮ್ಮ ಫ್ರಿಜ್ ಸಣ್ಣದೇ ಫ್ರಿಜ್, ನಾವಿನ್ನೂ ದೊಡ್ಡದು ತಗೊಳ್ಳಿಲ್ಲ, ನಮ್ಗೆ ಅಷ್ಟು ಯೂಸ್ ಬರಲ್ಲ ಫ್ರಿಜ್ಜು. ಬೇಸಿಕ್ ಯೂಸ್ ಮಾಡ್ತೇವೆ, ಇಲ್ಲ ಅಂತಲ್ಲ. ಮೊಸರು, ಮಜ್ಜಿಗೆ, ಹಾಲು ಇಡಲಿಕ್ಕೆ ಯೂಸ್ ಮಾಡ್ತೇವೆ, ಜಾಸ್ತಿ ಯೂಸ್ ಇಲ್ಲ. ಸೊ ಇವಾಗ ಸಣ್ಣ ಫ್ರಿಜ್ಜನ್ನು ಇಟ್ಕೊಂಡಿದ್ದೇವೆ. ಲೆಫ್ಟ್ ಸೈಡಲ್ಲಿ ಈ ಥರ ಒಂದು ಓಪನ್ ವಿಂಡೋ ಇದೆ. And this is very beautiful and useful window ನಮಗೆ. ಇಲ್ಲಿ ನಾನೇನು ಮಾಡ್ತೇನೆ, ಈಗ ನಾವು ಯೂಸ್ ಮಾಡೋದು ಯಾವಾಗಲೂ ಮಣ್ಣಿನ ಮಡಕೆ ಪಾತ್ರನೇ. ಸೊ ಅದನ್ನು ತೊಳೆದುಬಿಟ್ಟು ಇಲ್ಲಿ ಕೌಚ್ ಇಡ್ತೇನೆ, ಇಲ್ಲೇ ಇಡ್ತೀನಿ, ಯಾಕಂದರೆ ಮಗನಿಗೆ ಸಿಗಲ್ಲ. ಮತ್ತು ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೇನೆ ನೋಡಿ. ಇದು ಚಂದ ನನಗೆ ಶೂಟ್ ಮಾಡಲಿಕ್ಕೆ ಕೂಡ ಈ ಒಂದು ಏರಿಯಾ ತುಂಬ ಯೂಸ್ಫುಲ್ ಆಗುತ್ತೆ. ಇಲ್ಲಿ ಒಂದು ಸಣ್ಣ ಇಂಡೋರ್ ಪ್ಲ್ಯಾಂಟ್ ಇದೆ ನೋಡಿ. ಇದೇನು ಪೇಂಟ್ ಬಾಟಲನ್ನು ನಾನು ಈ ಸಣ್ಣ ಪ್ಲ್ಯಾಂಟ್ ಇಡೋಕ್ಕೆ ಯೂಸ್ ಮಾಡಿದ್ದೇನೆ. ಇದು ಇನ್ನೊಂದು ಪ್ಲ್ಯಾಂಟ್. ಮತ್ತು ಊಟ ಮಾಡಬೇಕಾದ್ರೆ ಇಲ್ಲಿ ನಮಗೆ ಸಪ್ಲೈ ಮಾಡಲಿಕ್ಕೆಲ್ಲ ಈ ಪಾತ್ರೆ, ಯಾಕಂದರೆ ನಾವು ಆ ರೂಮಲ್ಲಿ ಊಟ ಮಾಡ್ತೇವೆ, ಅಲ್ಲಿ ಊಟ ಮಾಡಿ ಕೂತ್ಕೊಂಡು ಊಟ ಮಾಡ್ತೇವೆ. ಸೊ ನನಗಿಲ್ಲಿ ಪಾಸ್ ಮಾಡಲಿಕ್ಕೆಲ್ಲ ಈಸಿ ಆಗ್ತದೆ. ಹಾಗೆ ಒಂದು ಟೈಮ್ ಪೀಸ್ ಇಟ್ಟಿದ್ದೇನೆ, ಯಾಕಂದರೆ ನನಗೆ ಮಾರ್ನಿಂಗ್ ವರ್ಕ್ಗೆ ಹೋಗಬೇಕಾದ್ರೆ ನನ್ನ ಕೆಲಸ ಬೇಗ ಮುಗಿಬೇಕಲ್ಲ, ಸೊ ಅದಕ್ಕೊಂದು ಟೈಮ್ ಪೀಸ್ ಇಟ್ಕೊಂಡಿದ್ದೇನೆ. ಇದು ನನ್ನ ಕಟ್ಟಿಂಗ್ ಬೋರ್ಡು. ಇದು ಕಟ್ಟಿಂಗ್ ಬೋರ್ಡ್ ಇಡಲಿಕ್ಕೆ ಅಂತ ಒಂದು ಹುಕ್ಕನ್ನು ಅಡ್ಜಸ್ಟ್ ಮಾಡಿದ್ದೇನೆ. ಹಾಗೆ ಇಲ್ಲೊಂದು ವಿಂಡೋ ಬರುತ್ತೆ. ಈ ವಿಂಡೋ ಇರೋದ್ರಿಂದ ನನಗೆ ಕಿಚನಲ್ಲಿ ತುಂಬ ಬೆಳಕಿರ್ತದೆ. ಹಾಗೆ ಸಿಂಕ್ ತುಂಬ ಚೆನ್ನಾಗಿದೆ, ದೊಡ್ಡ ಸಿಂಕ್ ಇದೆ, ಎರಡು ವಾಟರ್ ಟ್ಯಾಪ್ ಇದೆ. ಇದು ನಮ್ಮದು ಲಿಕ್ವಿಡ್, ನಾನು ವಾಶ್ ಮಾಡಲಿಕ್ಕೆ ಯೂಸ್ ಮಾಡೋದು, ವೆಸಲ್ಸ್ ಎಲ್ಲ ಯೂಸ್ ಮಾಡಲಿಕ್ಕೆ. ವಾಶ್ ಮಾಡಲಿಕ್ಕೆ ಯೂಸ್ ಮಾಡುವ ಲಿಕ್ವಿಡನ್ನು ಇದರಲ್ಲಿ ಹಾಕ್ಕೊಳ್ತೇನೆ. ಹಾಗೆ ಸ್ಕ್ರಬ್ಬರನ್ನು ತೊಳೆದು ಬಿಟ್ಟು ಇನ್ನೊಂದರಲ್ಲಿ ಹಾಕ್ತೇನೆ. ಹಾಗಂತ ನನಗೆ ನೀಟಾಗಿ ಮೇಂಟೈನ್ ಮಾಡಲಿಕ್ಕೆ ಆಗತ್ತೆ, ಕ್ಲೀನಾಗಿ ಮುಟ್ಟುವಾಗ ಗಲೀಜು ಅನ್ಸಲ್ಲ. ಅದರ ಪಕ್ಕ ಇನ್ನೊಂದು ಪ್ಲಾಸ್ಟಿಕ್ ಪಾತ್ರೆ ಇಟ್ಕೊಂಡಿದ್ದೇನೆ, ಅದು ವೇಸ್ಟ್ ಎಲ್ಲ ಹಾಕಲಿಕ್ಕೆ. ಅದಾದಮೇಲೆ ಆ್ಯಸ್ ಯೂಶ್ವಲ್ ಎಲ್ಲ ಮನೇಲಿರುವಂತೆ ಒಂದು ಟಬ್ ಇಟ್ಕೊಂಡಿದ್ದೇನೆ, ತೊಳೆದ ಪಾತ್ರವನ್ನೆಲ್ಲ ಹಾಕಲಿಕ್ಕೆ. ಅದರ ಮೇಲೆ ಒಂದು ಸ್ಟ್ಯಾಂಡ್ ಆಲ್ರೆಡಿ ಇತ್ತು ಈ ಮನೆಯಲ್ಲಿ, ಸೊ ಅದನ್ನು ಫಿಕ್ಸ್ ಮಾಡಿಟ್ಕೊಂಡಿದ್ದೇವೆ. ಸೊ that ನನಗೆ ಸೌಟನ್ನೆಲ್ಲ ಈ ಥರ ಡ್ರೈ ಮಾಡಿಟ್ಕೊಳ್ಬೋದು, ನನಗೆ ಬೇಕಿದ್ದನ್ನು ಚೂಸ್ ಮಾಡಲಿಕ್ಕೆ ಈಸಿ ಆಗ್ತದೆ. ಅದರ ಪಕ್ಕ ಒಂದು ವುಡನ್ ಬ್ಲಾಕ್ ಇದು ನಾವು ಹಾಕ್ಸ್ಕೊಂಡಿದ್ದು, ಯಾಕಂದರೆ ಈ ಗ್ರೇಟರ್ ಮತ್ತು ಕುಕ್ಕರಿಂದು ಹಾಗೆ ಮಿಕ್ಸಿದೆಲ್ಲ ಗ್ಯಾಸ್ ಕಟ್ ಅದೆಲ್ಲ ಇಲ್ಲಿ ಯೂಸ್ ಮಾಡಿ ತೊಳೆದು ಯೂಸ್ ಮಾಡಿ ಹ್ಯಾಂಗ್ ಮಾಡ್ಕೊಳ್ತೇನೆ. ಅದರ ಮೇಲ್ಗಡೆ ನಮ್ಮ ವಾಟರ್ ಫಿಲ್ಟರ್ ಇದೆ, ಅಲ್ಲೂ ಅದೇ ಹುಕ್ಸ್ ಆಲ್ರೆಡಿ ಇತ್ತು. ಅದರ ಪಕ್ಕ ಅದಕ್ಕೆ ಆಲ್ರೆಡಿ ಅಟ್ಯಾಚ್ ಮಾಡಿದ ಸ್ವಿಚ್ ಬೋರ್ಡ್ ಕೂಡ ಇದೆ. ಇನ್ನೊಂದು ಅದರ ಪಕ್ಕ ವಿಂಡೋ ಇದೆ ನೋಡಿ. ಈ ವಿಂಡೋ ಕೂಡ ನನಗೆ ತುಂಬ ಯೂಸ್ಫುಲ್, ಯಾಕಂದರೆ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ, ಹಾಗೆ ಒಂಥರ ವೆಂಟಿಲೇಟರ್ ಆಗು ವರ್ಕ್ ಆಗುತ್ತೆ. ನಾನು ಈ ಗ್ಯಾಸ್ ಸ್ಟವ್ ಕಿಟಕಿ ಹತ್ರನೇ ಇದೆ, ಸೊ ನನಗೇನಾಗತ್ತೆ, ಅಡುಗೆ ಮಾಡಬೇಕಾದ್ರೆ ಹೊಗೆ ಎಲ್ಲ ಅದ್ರ ಮೂಲಕ ಹೊರಗೆ ಹೋಗ್ತದೆ. ನನಗೆ ಆ್ಯಸ್ ಯೂಶುವಲ್ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಇಂಡೋರ್ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಸೊ ಒಂದು ಮನಿ ಪ್ಲ್ಯಾಂಟ್ ಇಲ್ಲಿ ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ನಂದು ಗ್ಯಾಸ್ ಸ್ಟವ್ ಇದೆಯಲ್ಲ, ಅದರ ಮೇಲೆ ನಂದು ಮನಿ ಪ್ಲ್ಯಾಂಟ್ ಕಲೆಕ್ಷನ್ ಇದೆ ನೋಡಿ. ಇದೊಂದು ಕಿಟಕಿಯಲ್ಲಿ ಹಿಂಗೆ ನೇತಾಕಿದ್ದೇನೆ, ಇದು ನಾನೇ ಮಾಡಿದ್ದು. ಒಂದು ಗಾಜಿನ ಬಾಟ್ಲಿಗೆ, ನಮ್ಮದು ಮ್ಯಾಗಿ ಬಾಟಲ್ ಬರುತ್ತಲ್ಲ ಮ್ಯಾಗಿದು, ಅದ್ರಲ್ಲಿ ಮಾಡಿದ್ದು. ಇದು ನನಗೆ ಇದು ಟೆರೆಸಲ್ಲಿ ಸಿಕ್ಕಿತ್ತು, ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡು ಅದರಲ್ಲಿ ಒಂದು ಪ್ಲ್ಯಾಂಟ್ ಹಾಕಿದೆ. ಮತ್ತು ಇದು ಒಂದು ಕಾಫಿ ಮಗ್, ಅದು ಒಂದು ಕಾಫಿ ಮಗ್, ಇದು ಕೂಡ ನಾನು ಮಾಡಿದ್ದು. ಸೊ ಇದೆಲ್ಲ ಒಂದು ಮನಿ ಪ್ಲ್ಯಾಂಟ್ ಹಾಕಿಟ್ಕೊಂಡಿದ್ದೇನೆ ಅದರಲ್ಲಿ. ಮತ್ತು ಅದರ ಪಕ್ಕ ಇದೆಯಲ್ವ, ಇದು ಸೇಮಿಗೆ ಮಾಡಲಿಕ್ಕೆ, ಚಕ್ಕುಲಿ ಮಾಡಲಿಕ್ಕೆ, ಮತ್ತು ಖಾರದ ಕಡ್ಲಿ ಮಾಡಲಿಕ್ಕೆ ಅದರದ್ದು ಇದು. ಇಲ್ಲಿ ನೋಡಿ, ಇದೊಂದು ಸಣ್ಣ ಬೌಲ್ ಇಟ್ಕೊಂಡಿದ್ದೇನಲ್ಲ, ಇದು ಈ ಅಚ್ಚುಗಳನ್ನೆಲ್ಲ ಹೀಗೆ ಇಟ್ಕೊಂಡಿದ್ದೇನೆ. ಇದು ಮಥನದ್ದು ಸ್ಕ್ರೂ, ಮತ್ತು ಇದು ವೆಯ್ಟ್, ಕುಕ್ಕರ್ ವೆಯ್ಟ್ ಮಿಸ್ ಆಗಬಾರ್ದು ಅಂತ ಹೀಗೆ ಬೌಲಲ್ಲಿ ಎತ್ತಿಟ್ಕೊಂಡಿರ್ತೇನೆ. ಇದು ನಮ್ಮದು ಎಲ್ಲ ಅರಿಲಿಕ್ಕೆ ಎಲ್ಲ ಯೂಸ್ ಮಾಡುವ ಒಂದು ಒಳ್ಳೆ ಒಂದು, ನನಗೆ ಇಷ್ಟ ಇರೋದು ಇದೊಂದು ಚೆಂದ ಇದೆ ನೋಡಲಿಕ್ಕೆ ಸಹ, ಕ್ಯೂಟ್ ಇದೆ. ಮತ್ತು ಇದು ಒಂದು ಕಲ್ಲು ಗುದ್ದಲಿಕ್ಕೆ. ಇದಿದೆಯಲ್ಲ, ಇದು ಬಟ್ಟೆ ಬಿಸಿ ಪಾತ್ರೆನೆಲ್ಲ ಎತ್ತಲಿಕ್ಕಿರುವ ಒಂದು ಬಟ್ಟೆ ತುಂಡು. ಅದರ ಅಡಿಯಲ್ಲಿರೋದು ಚಂದನ ಗಂಧ ಎಲ್ಲ ಅರಿಲಿಕ್ಕಿರುವಂತಹ ಒಂದು ಕಲ್ಲು. ಇದು ಗಂಧ ಮತ್ತು ಚಂದನ, ರಕ್ತ ಚಂದನ ಮತ್ತು ಗಂಧ. ಅದರ ಪಕ್ಕ ನಂದು ತುರಿಮಣೆ ಇದೆ, ತೆಂಗಿನಕಾಯಿ ತುರಿಯೋಕ್ಕೆ. ಹಾಗೆ ಟಿಶ್ಯೂ ಇಲ್ಲಿ ಇಟ್ಕೊಂಡಿದ್ದೇನೆ. ಗ್ಯಾಸ್ ಸ್ಟೌನ್ ಬಗ್ಗೆ ಹೇಳಲೇಬೇಕು. ಇದು ನನ್ನ ಫೇವ್ರೆಟ್ ಕಿಚನಲ್ಲಿ, ಯಾಕಂದರೆ ನನ್ನ ಇದಕ್ಕೆ ಎಷ್ಟು 6 ವರ್ಷ ಆಯಿತು, ಇನ್ನೂ ಕ್ಲೀನಾಗೇ ಇದೆ, ನಾನು ಮೇಂಟೈನ್ ಮಾಡಿದ್ದೀನಿ ಆ ಥರ. ಅದು ನನಗೆ 4 ಇರೋ ಕಾರಣ ನನಗೆ ಬೇಗ ವರ್ಕ್ ಹೋಗಲಿಕ್ಕೆ ಈಸಿ ಆಗುತ್ತೆ, ಬೇಗ ಅಡುಗೆ ಮಾಡಲಿಕ್ಕೆ. ಮತ್ತು ನಾನು ಅಡುಗೆ ಮಾಡೋದೆಲ್ಲ ಮಣ್ಣಿನ ಪಾತ್ರೆಯಲ್ಲೇ. ಬೇರೆ ಪಾತ್ರೆ ಇದೆ, ಬಟ್ ಅಡುಗೆ ಮಾಡೋಕ್ಕೆ ಯೂಸ್ ಮಾಡೋದು ಇದೆ. ಇದೊಂದು ನನಗೆ ಸಣ್ಣ ಪಾತ್ರೆಗಳು ಯೂಸ್ ಮಾಡಲಿಕ್ಕೆ ಬೇಕಿದ್ದರೆ ಈ ಸ್ಟ್ಯಾಂಡನ್ನು ಯೂಸ್ ಮಾಡ್ಕೊಳ್ತೇನೆ. ಟೀ ಮಾಡಲಿಕ್ಕೆ, ಎಸ್ಪೆಷಲಿ ಟೀ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ತೇನೆ. ಗ್ಯಾಸ್ ಸ್ಟವ್ನ ಪಕ್ಕ ನಾನು ಇದು ಒಗ್ಗರಣೆ ಸೌಟನ್ನು ಇಟ್ಕೊಂಡಿದ್ದೇನೆ, ಯಾಕಂದರೆ ಅದ್ರ ಜೊತೆ ಅದು ಯಾವಾಗಲೂ ಬೇಕಾಗತ್ತೆ. ಮತ್ತು ಎಣ್ಣೆ ಮತ್ತು ತುಪ್ಪ ಇಟ್ಕೊಳ್ಳಿಕ್ಕೆ ಒಂದು ಕಾರ್ಡ್ಬೋರ್ಡ್ ಬಾಕ್ಸ್ ಯೂಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲಾಂದರೆ ಅದು ನೆಲಕ್ಕೆ ಎಣ್ಣೆ ಪಸೆ ಬರುತ್ತೆ. ಅದೇ ರೀತಿ ಅದರ ಮೊದಲು ಒಂದು ಪೇಪರ್ ಕೂಡ ಅಡಿಗೆ ಹಾಕ್ಕೊಂಡಿದ್ದೇನೆ. ಇದು ಮತ್ತು ಇದು ತುಪ್ಪದ ಬ್ಲಾಕ್, ಇದು ಎಣ್ಣೆ ಬ್ಲಾಕ್. ಇದು ದೋಸೆ ಮಾಡಲಿಕ್ಕೆ ಯೂಸ್ ಮಾಡ್ತೇವಲ್ಲ ಚುಟ್ಟಿ, ಅದರದ್ದು ಚುಟ್ಟಿ ಹಾಕ್ಲಿಕ್ಕಿರೋ ಹಾಳೆ ಪೀಸ್. ನೋಡಿ, ಇಷ್ಟು ಸ್ಪೇಷಿಯಸ್ ಆಗಿದೆ ನಂದು ಅಡುಗೆ ಕೋಣೆ. ಇಲ್ಲಿ ಮೇಲೆ ನಮ್ಮದು ಮಗ್ ಅಂಥದ್ದೆಲ್ಲ ಇಡ್ಲಿಕ್ಕೆ ಒಂದು ಸ್ಟ್ಯಾಂಡ್ ಇತ್ತು. ಆ ಸ್ಟ್ಯಾಂಡನ್ನು ನಾನು ಆ ಥರ ಯೂಸ್ ಮಾಡಿದ್ದೇನೆ. ನಮ್ಮದು ಕಪ್, ಇದು ಮಣ್ಣಿಂದು ಕಪ್, ಸೊ ಮಗನಿಗೆ ತಲಬಾರ್ದು, ಎಟಕ್ಬಾರ್ದು ಅಂತ ಮೇಲೆ ಇಟ್ಟಿದ್ದೇನೆ. ಇದು ಗಾಜಿಂದು ಗ್ಲಾಸ್, ಅದಕ್ಕೆ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ, ಯಾರ ಕೈಯಲ್ಲೂ ಬಿದ್ದು ಹೊಡಿಬಾರ್ದು ಅನ್ನೋ ರೀಸನ್ಗೆ. ಮತ್ತು ಇದು ಜೇನುತುಪ್ಪ ನಮಗೆ ಡೈಲಿ ಯೂಸ್ ಆಗುತ್ತೆ, ನಾವು ಡೈಲಿ ಒಂದೊಂದು ಸ್ಪೂನ್ ಜೇನುತುಪ್ಪ ತಿಂತೇವೆ. ಮತ್ತು ಇದು ಸ್ಪೂನನ್ನು ಹೀಗೆ ತೊಳೆದಿಟ್ಟು ಇಲ್ಲಿ ಹಿಂಗೆ ಇಡ್ತೇನೆ, ಮತ್ತು ಅದು ಒಣಗಿದ ಮೇಲೆ ಗ್ಲಾಸಲ್ಲಿ ಹಾಕಿಡ್ತೇನೆ, ಆಗ ಫ್ರೆಶ್ ಆಗಿರುತ್ತೆ. ಮತ್ತು ಇಲ್ಲಿ ಈ ಕಡೆ ನೋಡಿ, ಆ್ಯಸ್ ಯೂಶ್ವಲ್ ರ್ಯಾಕ್ಸ್ ಕೊಟ್ಟಿದ್ದಾರೆ. ಯೂಶ್ವಲ್ ಇರುತ್ತೆ ಅಡುಗೆ ಕೋಣೆಯಲ್ಲಿ. ಓಪನ್ ರ್ಯಾಕ್ ಇದು. ಒಂದು ಎಲ್ಲ ಏನೆಲ್ಲ ಬೇಕೋ ಸಾಂಬಾರು ಪದಾರ್ಥ, ಉಪ್ಪು, ಸಕ್ಕರೆ ಅದನ್ನೆಲ್ಲ ಈ ಥರ ಇಟ್ಕೊಂಡಿದ್ದೇನೆ. ಒಂದೊಂದು ಸೈಡಲ್ಲಿ ಒಂದೊಂದು, ಒಂದು ಕಡೆ ಟೀಗೆ ಬೇಕಾಗಿರೋದು ಹತ್ರ ಹತ್ರ, ಮತ್ತು ಸಾಂಬಾರ್ಗೆ ಬೇಕಾಗಿರೋದು ಹತ್ರ ಹತ್ರ, ಮತ್ತು ಕೆಲವು ಪೌಡರ್ಸ್ ಹತ್ರ ಆ ಥರ. ಮೇಲೆ ಇರೋದೆಲ್ಲ ಪಲಾವ್ ಐಟಮ್ಸ್, ಇದೆಲ್ಲ ಮಸಾಲೆ ಐಟಮ್ಸ್. ಇದಕ್ಕೆ ಹೀಗೆ ಹೆಸರು ಬರೆದು ಹಾಕಿದ್ದೇನೆ. ಇದು ನನ್ನ ಹಸ್ಬೆಂಡ್ ಐಡಿಯಾ, ಯಾಕಂದರೆ ಯಾರು ಬೇಕಿದ್ರೂ ಬಂದು ಅಡುಗೆ ಮಾಡಬೇಕು, ಆ ಥರ ಇರಬೇಕು. ಈಗೆಲ್ಲ ಸಪೋಸ್ ಅತ್ತೆ ಅಮ್ಮ ಎಲ್ಲ ಬಂದರೆ ಅವ್ರಿಗೆ ಪ್ರತಿ ಸಲ ಅದೆಲ್ಲಿದೆ ಇದೆಲ್ಲಿದೆ ಅಂತ ಕೇಳುವ ಅಂತ ಆಗಬಾರ್ದು. ಸೊ that ಅವ್ರಿಗೂ ಈಸಿ ಆಗತ್ತೆ ಆ್ಯಕ್ಸೆಸ್ ಅನ್ನೋ ರೀತಿಗೆ ಆ ಥರ ಬರೆದಿಟ್ಕೊಳ್ತೇವೆ ನಾವು. ಇದೊಂದು ನಮಗೆ ಮದುವೆಗೆ ಸಿಕ್ಕಿದ ಗಿಫ್ಟ್ ಗ್ಲಾಸ್ ಸ್ಟ್ಯಾಂಡ್. ಇದು ನಂದು ಮೊಸರು ಕಡವ ಮಥನ. ಮತ್ತು ಬ್ಯಾಗ್ಸ್ ಯೂಶ್ವಲಿ ತರಕಾರಿ ತರೋಕ್ಕೆ, ದಿನಸಿ ತರೋಕ್ಕೆ ನಮಗೆ ಬೇಕಾಗತ್ತಲ್ಲ, ಅದನ್ನೆಲ್ಲ ಈ ಥರ ಒಂದು 2 ಹುಕ್ಸ್ ಹಾಕಿ ಜೋಡಿಸಿಟ್ಕೊಂಡಿದ್ದೇವೆ.
ಇದೊಂದು ಸ್ಟ್ಯಾಂಡ್ ಎಕ್ಸ್ಟ್ರಾ ನಮ್ಮದು ಪ್ರೀವಿಯಸ್ ಮನೇಲಿರುವಾಗ ಇತ್ತು, ಅದಕ್ಕೆ ಅದನ್ನು ಹಾಗೆ ಮತ್ತೆ ಕಂಟಿನ್ಯೂ ಮಾಡದೆ ಯೂಸ್ ಮಾಡೋದು. ಇಷ್ಟು ಪಾತ್ರೆಗಳೇನು ಯೂಸ್ ಬರಲ್ಲ, ಬಟ್ ಈ ಥರ ಜೋಡಿಸ್ಕೊಂಡಿದ್ದೇನೆ. ಇಲ್ಲಿ ಪ್ಲೇಟ್ಸ್ ಮೇಲಿಂದಲ್ಲಿ ಪ್ಲೇಟ್ಸ್ ಒಣಗಿಸಿ ಇಡ್ತೀನಿ ಯಾವಾಗಲೂ. ಮತ್ತು ಇದು ಈ ಕಡೆ ಎರಡು ಕೈ ಪಾತ್ರನ ಈ ಥರ ನೇಲ್ಸಿ ಇಟ್ಕೊಂಡಿದ್ದೇನೆ. ಇದು ನಮಗೆ ಟೀ ಮಾಡಲಿಕ್ಕೆಲ್ಲ ಯೂಸ್ ಆಗುತ್ತೆ. ಮತ್ತು ಮಿಕ್ಸಿ ಈಗೇನು ತೊಳೆದು ಒಣಗಿದ ಮೇಲೆ ಇಲ್ಲಿ ಇಡ್ತೇವೆ ನಾವು ಗ್ಲಾಸ್ ಒಂದು ಸ್ಟ್ಯಾಂಡಲ್ಲಿ. ಮತ್ತು ಯೂಸ್ ಆಗದೇ ಇರೋ ಕೆಲವಂಥ ಬುತ್ತಿಗಳನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೇನೆ. ಮತ್ತು ಕೆಳಗಡೆ ನಾನು ಕಾವಲಿಗೆಯನ್ನು ಇಟ್ಕೊಳ್ತೇನೆ, ಯಾಕಂದರೆ ಮೇಲೆ ಇಟ್ಟರೆ ಅದು ವೆಯ್ಟ್ ಇರೋದಲ್ಲ, ಬಿದ್ದರೆ ಗಾಯ ಆಗಬಾರ್ದು. ಈ ಕಡೆ ಒಂದು ಸ್ವಲ್ಪ ಸ್ಪೇಸ್ ಇದೆ ನನಗೆ ಮೂಲೆ, ಅದಕ್ಕೆ ಅದರಲ್ಲಿ ಮಜ್ಜಿಗೆ ಕಡವ ಮಥನ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಬ್ಲಾಕ್ಸ್ ಆಲ್ರೆಡಿ ಇದೆ, ಅದು ಇದು ಅಲ್ಲಿ ಗ್ಯಾಸ್ ಸಿಲಿಂಡರು, ಅದರ ಪಕ್ಕ ಸೇಮಿಗೆ ಅಥವಾ ಮುಟ್ಟನ್ನು ಇಟ್ಕೊಂಡಿದ್ದೇನೆ. ಆದರೆ ಈ ಕಡೆ ಬಂದರೆ ನೋಡಿ ಮತ್ತೆ ಒಂದು ರ್ಯಾಕ್ ಟೈಪ್ ಇದೆ ಮರದ್ದು, ಅದರಲ್ಲಿ ನಮ್ಮದು ಎಕ್ಸ್ಟ್ರಾ ಪ್ಲಾಸ್ಟಿಕ್ ಬಾಕ್ಸಸ್ ನೋಡಿ, ಎಲ್ಲ ಐಡಿಯಲ್ಸ್ ಮೂಲ ಕಡೆಗೆನೇ ಇರೋದು. ಐಸ್ ಕ್ರೀಮ್ ಬಾಕ್ಸ್ ಅದೆಲ್ಲ ಇಟ್ಕೊಂಡಿದ್ದೇನೆ, ಎಕ್ಸ್ಟ್ರಾ ಅದೆಲ್ಲ ಬೇಕಾಗತ್ತೆ ಅಲ್ವಾ. ಇದು ನಮ್ಮದು ಲಂಚ್ ಬಾಕ್ಸ್, ನಂದು, ಮಗಂದು, ಹಸ್ಬೆಂಡ್ದು, ಮೂರು ಜನರದ್ದು. ಅದನ್ನು ಈ ಥರ ಬ್ಯಾಗಲ್ಲಿ ಹಾಕೊಂಡು ಇಟ್ಕೊಳ್ತೇನೆ ಯಾವಾಗ, ಯಾಕಂದರೆ ಧೂಳಾಗತ್ತೆ. ಆ್ಯಂಡ್ ಅದರ ಪಕ್ಕ ಇನ್ನೊಂದು ರ್ಯಾಕ್ ಇದೆ ನೋಡಿ, ಅದರಲ್ಲಿ plastic extra covers, plastic bottles, papers ಇದೆಲ್ಲ ನಾನು ನಮಗೆ ಯೂಶ್ವಲಿ ಬೇಕಾಗತ್ತೆ, ಅದನ್ನು ಇಲ್ಲಿ ಈ ಥರ ನೀಟಾಗಿ ಜೋಡಿಸಿಟ್ಕೊಂಡಿದ್ದೇನೆ. ಮತ್ತು ಈ ಟಿಪ್ಸ್ ನಾನು ನಿಮಗೆ ಹೇಳಲೇಬೇಕು, ಯಾಕಂದರೆ ಇದು ನಮ್ಮದು ಊಟದ ಅಕ್ಕಿ ಡಬ್ಬ, ಪ್ಲಾಸ್ಟಿಕ್ ಡಬ್ಬ. ನಾವು ಅದಕ್ಕೆ ಪ್ಲಾಸ್ಟಿಕ್ ತಗೊಂಡಿದ್ದೇನೆ ಅಂದರೆ ಸ್ಟೀಲ್ ಇಟ್ಟರೆ ಅದಕ್ಕೆ ಇರುವೆ ಎಲ್ಲ ಬರುತ್ತೆ, ಪ್ಲಾಸ್ಟಿಕ್ ಆದರೆ ಏಟ್ ಆಗುತ್ತೆ. ಸೊ ಪ್ಲಾಸ್ಟಿಕ್ ಡಬ್ಬ ಇಟ್ಕೊಂಡಿದ್ದೇನೆ. ಈ ಅದರಲ್ಲಿ ಊಟದ ಅಕ್ಕಿ ಅಂತ ಬರೆದಿಟ್ಕೊಂಡಿದ್ದೇನೆ. ಇದು ಸೇಮ್ ನನ್ನ ಹಸ್ಬೆಂಡ್ ಐಡಿಯಾ ಅಂತ ಹೇಳ್ದಲ್ಲ, ಅದೇ ಅಮ್ಮ ಅಥವಾ ಅತ್ತೆ ಯಾರು ಬಂದರೂ ಅವ್ರಿಗೆ ಕಷ್ಟ ಆಗಬಾರ್ದು. ಊಟದ ಅಕ್ಕಿ ಎಲ್ಲಿದೆ ಅಂದರೆ ಇಲ್ಲೇ ಬರೆದಿರತ್ತೆ. ಆ ಥರ ಇದೊಂದು ಐಡಿಯಾ ನೀವು ಫಾಲೋ ಮಾಡ್ಬೋದು. ಮತ್ತು ಆ ಬ್ಯಾಗನ್ನು ಹಾಗೆ ಇಟ್ಕೊಳ್ತೇವೆ. ಈ ಥರ ಬೇರೆ ಬೇರೆ ಊಟದ ಅಕ್ಕಿ, ದೋಸೆ ಅಕ್ಕಿ ಬೇರೆ ಬೇರೆ ಡಬ್ಬದಲ್ಲಿ ಹಾಕೊಂಡಿದ್ದೇವೆ. ಇದು ದೋಸೆ ಅಕ್ಕಿ ಅದು. ಮತ್ತು ಇದು ಎಕ್ಸ್ಟ್ರಾ ಸಾಂಬಾರು ಐಟಮ್ಸ್ ಇದೆಯತ್ತಲ್ವ, ಕಡಲೆ, ಬೆಲ್ಲ ಎಲ್ಲನೂ, ಪಚ್ಚೆ ಹೆಸರು, ಕೊತ್ತಂಬರಿ ಎಲ್ಲವನ್ನ ಪ್ಲಾಸ್ಟಿಕ್ ಕವರಲ್ಲಿ ಹೆಂಗೆ ತಂದಿರ್ತೇವೆ ಹಾಗೆ ಇದಕ್ಕೆ ಹಾಕಿಡ್ತೇವೆ ನಾವು. ಬೇಕಾದಾಗೆ ಸಣ್ಣ ಕರಡಿಗೆ ಹಾಕೊಳ್ಳೋದು. ಮತ್ತು ಇನ್ನೊಂದು ಪ್ಲಾಸ್ಟಿಕ್ ಡಬ್ಬ ಇದೆ, ಇದು ಹಪ್ಪಳ, ಸಂಡಿಗೆ ಮತ್ತು ಮೆಣಸಿಂದು, ತೊಂಡೆಕಾಯಿ ಒಣಗಿಸಿದ್ದು ಇದೆಲ್ಲ, ಮತ್ತು ಇದು ರಾಗಿ ಸಂಡಿಗೆ, ಈ ಥರ ಬೇರೆ ಬೇರೆ ಸಂಡಿಗೆ ಐಟಮ್ಸ್ ಎಲ್ಲ ಮಾಡಿರ್ತೇವಲ್ಲ, ಮಳೆಗಾಲಕ್ಕೆ ಬೇಕಾಗತ್ತೆ, ಊಟಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಅಲ್ವಾ, ಅದನ್ನೆಲ್ಲ ಈ ಥರ ಬಾಕ್ಸಿಗೆ ಹಾಕಿ ಇಟ್ಕೊಳ್ತೇವೆ.
ಮತ್ತೊಂದು ಬಾಕ್ಸ್ ಇದೆ ನೋಡಿ ಸಣ್ಣದು. ಇದು ಎಸ್ಪೆಷಲಿ ನನ್ನ ಅಪ್ಪ ಊರಿಗೆ ಬಂದ, ಅಮ್ಮ ಅಪ್ಪ ಊರಿಗೆ ಬಂದರೆ ಅವ್ರಿಗೆ ಕೊಚ್ಚಿಲಕ್ಷಣನೇ ಇಷ್ಟ, ಕೊಚ್ಚಿಲಕ್ಕಿ ಅನ್ನನೇ ಇಷ್ಟ. ಸೊ ಅದಕ್ಕೋಸ್ಕರ ಸ್ವಲ್ಪ ಕೊಚ್ಚಿಲ ಅಕ್ಕಿನ ಎತ್ತಿಟ್ಕೊಳ್ತೇವೆ. ಮತ್ತು ಇದು ಗೋಧಿ ಹುಡಿ. ನಾವು ಗೋಧಿ ಹುಡಿಯನ್ನು ಪ್ಯಾಕ್ಡ್ ಥರಲ್ಲ, ನಾವು ಗೋಧಿನ ಕೊಂಡ್ಕೊಂಡು ಆದಮೇಲೆ ಅಂಗಡಿಯಲ್ಲಿ ಹುಡಿ ಮಾಡಿಸಿ ಹೀಗೆ ಇಟ್ಕೊಳ್ತೇವೆ. ಅದು ಏರ್ಟೈಟಲ್ಲಿ ಹಾಕಿ, ಸ್ಟೀಲಲ್ಲಿ ಹಾಕಬೇಡಿ, ಸ್ಟೀಲ್ ಹಾಕಿದರೆ ಖಂಡಿತ ಇರುವೆ ಬರುತ್ತೆ. ಮತ್ತು ಇದು ಸ್ವಲ್ಪ ಸಾಮೆ ಗಂಜಿ, ಸಾಮೆ ಅಕ್ಕಿ, ಇದನ್ನು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೇನೆ ಇದನ್ನು. ಸೊ ಈ ಥರ ಎಲ್ಲ ಬಾಕ್ಸಲ್ಲಿ ಹಾಕಿ ನೀಟಾಗಿ ಇಟ್ಕೊಂಡ್ರೆ ನಿಮಗೆ ಕನ್ಫ್ಯೂಷನೇ ಇರಲ್ಲ, ಈಸಿ ಆಕ್ಸೆಸ್ ಇರುತ್ತೆ ಎಲ್ರಿಗೂ. ಮತ್ತು ನಂದು ಇಲ್ಲೊಂದು ಸೆಟ್ ಇದೆ ನೋಡಿ, ಇದೆಲ್ಲ ಮರದ್ದು. ಇದೆಲ್ಲ ಯಾಕೆ ಬೇರೆ ಇಟ್ಟಿದ್ದೇನೆ ಅಂದರೆ ಇದೆಲ್ಲ ಒಣಗಿಸಿ ಒಳಗಡೆ ಇಡಬೇಕು. ಇದು ಮರದ ಸೌಟು ನೋಡಿ, ಇದು ಅಡುಗೆಗೆ ಯೂಸ್ ಮಾಡ್ತೇನೆ. ಇದು ಸಪೋಸ್ ಉಂಡೆ ಸೇಮಗೆಲ್ಲ ಮಾಡಬೇಕಿದ್ರೆ ಕಾಯಿಸ್ಬೇಕು ಅಥವಾ ಸ್ವೀಟ್ ಕಾಯಿಸ್ಲಿಕ್ಕೆ ಇರುತ್ತಲ್ಲ, ಅದಕ್ಕೆ ಇದನ್ನು ಯೂಸ್ ಮಾಡ್ತೇವೆ. ಇದು ನಮಗೆ ರಿಲೇಟಿವ್ ಒಬ್ಬರು ಕೊಟ್ಟಿದ್ದು. ಇದು ದೋಸೆ ಎಳಕ್ಲಿಕ್ಕೆ. ಮತ್ತು ಇದು ಹಾಗೆ ಇನ್ನೊಂದು ಸೌಟ್ ನಾವು ತಗೊಂಡಿದ್ದು. ಇದು ಚಪಾತಿ ಮಾಡೋಕ್ಕಿರುವ ಲಟ್ಟಣಿಗೆ. ಇನ್ನೊಂದು ರ್ಯಾಕ್ ಇದೆ ನೋಡಿ, ಇದು ನಮ್ಮ ಮಿಕ್ಸಿ ಇಲ್ಲಿ ಇಟ್ಕೊಂಡಿದ್ದೇನೆ. ಇದು ನನ್ನ ಮಗಂದು ಲಂಚ್ ಬ್ಯಾಗ್, ಅವನದೆಲ್ಲ ಇದರಲ್ಲಿ ಸೆಟ್ ಮಾಡಿರುತ್ತೆ. ಇದು ಫಿಲ್ಟರ್ ಕಾಫಿ ಮಾಡೋಕ್ಕೆ ನನ್ನ ಅತ್ತೆ ಬಂದರೆ ಬೇಕಾಗುತ್ತೆ ಇದು, ಅವ್ರಿಗೆ ಫಿಲ್ಟರ್ ಕಾಫಿ ಅಂದರೆ ಇಷ್ಟ. ಮತ್ತು ಇದು ಇನ್ನೊಂದು ಬಾಕ್ಸ್ ನೋಡಿ, ಆವಾಗ ಹೇಳ್ದೆ ಅಲ್ಲ ಅದೇ ಥರ. ಇದರಲ್ಲಿ ನನಗೆ ಯೂಶ್ವಲಿ ರೆಗ್ಯುಲರ್ ಆಗಿ ಏನು ಬೇಕಾಗುತ್ತೆ ಅದನ್ನು ಇಟ್ಕೊಳ್ತೀನಿ. ಸಜ್ಜಿಗೆ, ಮತ್ತು ರಾಗಿ ಹುಡಿ, ಮತ್ತು ಪೋಹ ಮಾಡಲಿಕ್ಕೆ ದಪ್ಪ ಅವಲಕ್ಕಿ, ಮತ್ತು ತೆಳು ಅವಲಕ್ಕಿ, ಅದಿಷ್ಟು ಐಟಮ್ಸನ್ನು ಇದರಲ್ಲಿ ಇಟ್ಕೊಳ್ತೇನೆ, ಯಾಕಂದರೆ ನನಗೆ ಈಸಿ ಆಕ್ಸೆಸ್ಗೋಸ್ಕರ. ಆದರೆ ಹಿಂದೆ ಇರೋದು ಇದು ಕಡುಬು ಮಾಡೋಕ್ಕೆ, ಇಡ್ಲಿ ಮಾಡೋಕ್ಕೆ, ಕೊಟ್ಟಿಗೆ ಮಾಡೋಕ್ಕೆ ಅದೆಲ್ಲ ಯೂಸ್ ಮಾಡ್ತೇನೆ. ಇದೊಂದು ಬಟ್ಟೆ ಇಲ್ಲಿ ಯಾವಾಗಲೂ ಮುಚ್ಚಿರುತ್ತೆ, ಧೂಳಾಗಬಾರ್ದು ಅಂತ ಇದೊಂದು ಈ ಥರ ಮುಚ್ಚಿರ್ತೇನೆ ಯಾವಾಗಲೂ. ಮತ್ತು ಇಲ್ಲೊಂದು ರ್ಯಾಕ್ ಕಾಣ್ತಿದೆಯಲ್ಲ ನಿಮಗೆ, ಈ ರ್ಯಾಕ್ ಕೂಡ ನನಗೆ ತುಂಬ ಯೂಸ್ ಆಗುತ್ತೆ. ಇದ್ರಲ್ಲಿ ತುಂಬ ಪಾತ್ರೆ ಕಾಣಿಸುತ್ತೆ ನಿಮಗೆ. ಇಷ್ಟು ಪಾತ್ರೆ ನಾನು ಯೂಸ್ ಮಾಡಲ್ಲ. ಇದರಲ್ಲಿ ಯೂಸ್ ಮಾಡೋದು ಜಾಸ್ತಿ ಈ ಸಣ್ಣ ಕುಕ್ಕರ್, ಇದು ಪಲಾವ್ ಮಾಡಲಿಕ್ಕೆ. ಮತ್ತು ಚಪಾತಿ ಮಣೆ ಯೂಸ್ ಮಾಡ್ತೀನಿ, ಈ ಚಪಾತಿ ಮಣೆ ಯೂಸ್ ಮಾಡ್ತೀನಿ. ಮತ್ತು ಇದು ತಟ್ಟೆ ಇಡ್ಲಿ ಮಾಡಲಿಕ್ಕೆ ಅಂತ ಇಟ್ಕೊಂಡಿದ್ದೇವೆ, ಅಪರೂಪಕ್ಕೆ ಯೂಸ್ ಮಾಡ್ತೇನೆ. ಮತ್ತು ಇಲ್ಲಿ ಇಡ್ಲಿ ಪಾತ್ರೆ ಇದೆ. ಮತ್ತು ಇದು ಕೇಕ್ ಮಾಡಬೇಕಿದ್ರೆ ಇದನ್ನು ಯೂಸ್ ಮಾಡ್ತೀನಿ. ಕೇಕ್ ಮಾಡಬೇಕಿದ್ರೆ ಇದನ್ನು ಯೂಸ್ ಮಾಡ್ತೀನಿ. ಇದೊಂದು ಬೇರೆ ಇಟ್ಕೊಂಡಿದ್ದೇನೆ. ಮತ್ತು ಇರೋದಿರೋದೆಲ್ಲ ಎಕ್ಸ್ಟ್ರಾ ವೆಸಲ್ಸ್, ಇದು ಎಕ್ಸ್ಟ್ರಾ ಪಾತ್ರೆಗಳು. ಯೂಶ್ವಲಿ ನಾನು ರೆಗ್ಯುಲರ್ ಆಗಿ ಇದನ್ನೇ ಯೂಸ್ ಮಾಡ್ತೇನೆ. ನಾವು ಊಟ ಅಕ್ಕಿ ಅನ್ನನ ಬೇಯಿಸಿ ಇದರಲ್ಲಿ ಫಿಲ್ಟರ್ ಮಾಡ್ಕೊಳ್ಳೋಕ್ಕೆ ಈ ಕಣ್ಣು ಪಾತ್ರೆ ಯೂಸ್ ಮಾಡ್ತೇನೆ.
ಮತ್ತು ಇದು ನನ್ನ ಮಜ್ಜಿಗೆ ಪಾತ್ರ. ಇದು ಮಜ್ಜಿಗೆ ಪಾತ್ರೆ, ಇದರಲ್ಲಿ ಮಜ್ಜಿಗೆ ಹಾಕಿ ಊಟ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ. ಮತ್ತು ಇದು ಚಪಾತಿ ಎಲ್ಲ ಕಲಸಕ್ಕೆ ಇದನ್ನು ಯೂಸ್ ಮಾಡ್ತೇನೆ. ಮತ್ತು ಇದರಲ್ಲಿ ಉಪ್ಪು ಹಾಕ್ತೀವಿ. ಸೊ ಇದು ನನ್ನ ಪುಟ್ಟದಾದ ಚೊಕ್ಕದಾದ ಅಡಿಗೆ ಕೋಣೆ. ನನಗೆ ಯಾವಾಗಲೂ ಅಡುಗೆ ಕೋಣೆ ನೀಟ್ ಇರಬೇಕು, ಮಣ್ಣು ಹಂಗೆ ನೀಟ್ ಇಟ್ಕೊಳ್ಬೇಕು. ಇನ್ನೊಂದು ಮೂಲೆ ನಾನು ತೋರಿಸಿಲ್ಲ ನನಗೆ. ಇಲ್ಲಿ ನೋಡಿ, ಇದೊಂದು ಗ್ಯಾಪ್ ಇದೆ ಇಲ್ಲಿ. ಈ ಗ್ಯಾಪ್ ನೋಡಿ, ಅಲ್ಲಿ ತೆಂಗಿನಕಾಯಿ ಇಟ್ಕೊಳ್ತೀವಿ. ಅದು ತೆಂಗಿನಕಾಯಿ ಇಟ್ಕೊಳ್ಳೋ ಗ್ಯಾಪ್. ಎಣ್ಣೆ ಮತ್ತು ಎಕ್ಸ್ಟ್ರಾ ಏನೆಲ್ಲ ಐಟಮ್ಸ್ ಇರುತ್ತೆ ಅದನ್ನೆಲ್ಲ ಈ ರ್ಯಾಕಲ್ಲಿ ಹಾಕಿಟ್ಕೊಳ್ತೇವೆ. ನಿಮಗೆ ನನ್ನ ಅಡುಗೆ ಕೋಣೆ ಅರೇಂಜ್ಮೆಂಟ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ನೀವು ಯಾವ ಥರ ನಿಮ್ಮ ಅಡುಗೆ ಕೋಣೆಯನ್ನು ಅರೇಂಜ್ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಐಡಿಯಾಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಖಂಡಿತ ಅಳವಡಿಸ್ಕೊಳ್ತೇನೆ. ಸೊ that ನನ್ನ ಕೆಲಸವನ್ನು ನಾನು ಕಮ್ಮಿ ಮಾಡಲಿಕ್ಕೆ ತುಂಬ ಟ್ರೈ ಮಾಡ್ತೇನೆ. ಅದನ್ನು ಪ್ಲೀಸ್ ನನಗೆ ಹೆಲ್ಪ್ ಮಾಡಿ. Thank you so much for watching this video. Please share this video, like and comment. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Love you, take care.